ಇವತ್ತಿಗೆ ನಾವು ಮದುವೆ ಆಗಿ ಸಿಕ್ಸ್ ಇಯರ್ಸ್ ಕಂಪ್ಲೀಟ್ ಆಗ್ತಾಯಿದೆ. ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ. ಆ ಖುಷಿಗೆ ಫೋಟೋಸ್ ಎಲ್ಲ ನೋಡ್ತಾ ಇದ್ದಾಗ ಯಾಕೆ ನಮ್ಮ ಚಾನಲ್ಗೆ ಅಪ್ಲೋಡ್ ಮಾಡಬಾರ್ದು ಅನಿಸ್ತು. ಸೊ ನಿಮ್ಮೊಂದಿಗೆ ನಮ್ಮ ಖುಷಿನೂ ಹಂಚ್ಕೊಳ್ಳೋಣ ಅಂದ್ಬಿಟ್ಟು ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಯಾವ ಥರ ಸಂಪ್ರದಾಯದಿಂದ ಮದುವೆ ಮಾಡಿಸ್ತಾರೆ ತೋರಿಸೋಣ ಅಂದ್ಬಿಟ್ಟು. ನನ್ನ ಹತ್ರ ಜಾಸ್ತಿ ವೀಡಿಯೋಸ್ ಇಲ್ಲ, ಯಾವುದಿದೆ ಅದನ್ನೇ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋ ನೋಡೋಣ. Welcome to our YouTube channel DiyaDisha Vlogs. ಫಸ್ಟಿಗೆ ನಾನಿಲ್ಲಿ ರಿಸೆಪ್ಷನ್ದು ಫೋಟೋಸ್ನ ನಾನು ಹಾಕ್ತಾಯಿದ್ದೀನಿ. ನಾನು ರಿಸೆಪ್ಷನ್ಗೆ ರೆಡ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದೆ. ತಿರ್ಗಾ ಈ ಥರ ಹೇರ್ ಸ್ಟೈಲಾಗಿ ರೆಡಿ ಮಾಡ್ಕೊಂಡಿದ್ದಿದ್ದು. ಅವಾಗ ಎಷ್ಟು ಸಣ್ಣ ಇದೆ, ಇವಾಗ ಅಷ್ಟೇ ದಪ್ಪ ಆಗ್ಬಿಟ್ಟಿದ್ದೀನಿ. ನಾನು ಎಂಗೇಜ್ಮೆಂಟ್ ಮಾಡ್ಕೊಂಡಿರಲಿಲ್ಲ, ಸೊ ಅದಕ್ಕೆ ನಾನು ರಿಸೆಪ್ಷನಲ್ಲೇ ನಾವಿಬ್ಬರೂ ಉಂಗುರ ಚೇಂಜ್ ಮಾಡಿಸ್ಕೊಂಡ್ವಿ. ಈ ಮದುವೆಲಿ ಫೋಟೋಸ್ಗೆ ಪೋಸ್ ಕೊಟ್ಟು ಕೊಟ್ಟು ಸಾಕಾಗೋಗಿರುತ್ತೆ. ರಿಸೆಪ್ಷನಲ್ಲಂತೂ ನಿಂತು ನಿಂತು ಕಾಲೆಲ್ಲ ನೋವು ಬಂದ್ಬಿಟ್ಟಿತ್ತು ನನಗಂತೂ. ಆದರೂ ಫೋಟೋಸ್ ಎಲ್ಲ ಚೆನ್ನಾಗಿ ಬರಬೇಕು ಅಂತ ಫೋಟೋಗ್ರಾಫರ್ ಕೇಳ್ದಂಗೆಲ್ಲ ನಾವು ಫೋಸ್ ಕೊಡ್ತಾಯಿದ್ವಿ. ರಿಸೆಪ್ಷನ್ ಎಲ್ಲ ಮುಗಿದ ಮೇಲೆ ಊಟಕ್ಕೆ ಕುತ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡ್ಮೇಲೆ ನೈಟೆಲ್ಲ ನಮ್ಮದು ಅರ್ಶಿನ ಶಾಸ್ತ್ರ ಇರುತ್ತೆ. ನೈಟೆಲ್ಲ ನಮ್ಗೆ ಅರ್ಶಿನ ಎಲ್ಲ ಮೆತ್ತಿ ಅರ್ಶಿನ ಶಾಸ್ತ್ರನ ಮಾಡ್ತಾರೆ. ಆಮೇಲೆ ಬೆಳಿಗ್ಗೆಗೆ ಮುಹೂರ್ತಕ್ಕೆ ರೆಡಿಯಾಗೋದು. ನೋಡಿ, ನಾನು ಮುಹೂರ್ತಕ್ಕೆ ಈ ಥರ ರೆಡಿಯಾಗಿದ್ದೆ. ನಮ್ಮ ಕಡೆ ಮುಹೂರ್ತದಲ್ಲಿ ಅರ್ಶಿನದ ಸೀರೆ ಮತ್ತು ಅರ್ಶಿನದ ಪಂಚೆ ಹಾಕಿ ರೆಡಿ ಮಾಡ್ತಾರೆ. ನೈಟೆಲ್ಲ ನಿದ್ದೆನೇ ಇರಲ್ಲ, ಒಂದು ನಿಮಿಷನೂ ಮಲಗಿರಲ್ಲ. ನೈಟೆಲ್ಲ ಶಾಸ್ತ್ರ ನಡೀತಾನೆ ಇರುತ್ತೆ ನಮ್ಮ ಕಡೆ. ಗಂಡು ಕಾಶಿ ಯಾತ್ರೆಗೆ ಹೋಗ್ಬೇಕಾದ್ರೆ ಹೆಣ್ಣು ಗೌರಿ ಪೂಜೆ ಮಾಡ್ತಿರ್ತಾಳಂತೆ, ಆ ಪೂಜೆ ಇದು. ಮತ್ತು ನಮ್ಮ ಕಡೆ ಬಾಸಿಂಗ ಮತ್ತು ಕಾಲುಂಗ್ರನ ಸೋದ್ರ ಮಾವನೇ ಹಾಕಬೇಕು. ನನ್ನ ಕಡೆ ಮೂರನೇ ಮಾವ ಹಾಕಿದ್ರು, ನಮ್ಮ ಅಮ್ಮೋರ ಮೂರನೇ ಅಣ್ಣ. ಸೊ ಅವರೇ ಕ ಬಾಸಿಂಗ ಹಾಕಿ ಕಾಲುಂಗ್ರ ಹಾಕಿ ಹಸೆಮಣೆಗೆ ಅವರೇ ಕರ್ಕೊಂಬಂದು ಬಿಡ್ತಾರೆ. ಇದು ಕರ್ಕೊಬರ್ತಾ ಇರೋದು ಹಸೆಮಣೆಗೆ.
ಈ ಒಂದು ಕ್ಷಣನ ನಾನು ಲೈಫಲ್ಲಿ ಮರೆಯಲ್ಲ, ಯಾಕಂದರೆ ನನಗೆ ಒಂದು ಒಳ್ಳೆ ಪಾರ್ಟ್ನರ್ ಸಿಕ್ಕಿದ್ದಾನೆ. ಇದೊಂದು ನನಗೆ ಬೆಸ್ಟ್ ಮೂಮೆಂಟ್ ಅಂತ ಹೇಳ್ತೀನಿ. ಆ ಭಗವಂತ ನನ್ನ ಲೈಫ್ನಲ್ಲಿ ಏನು ಕೊಟ್ಟಿದ್ದಾನೋ ಏನು ಕೊಟ್ಟಿಲ್ವೋ ನನಗೆ ಗೊತ್ತಿಲ್ಲ, ಬಟ್ ಒಂದೊಳ್ಳೆ ಪಾರ್ಟ್ನರ್ ಮಾತ್ರ ಕೊಟ್ಟಿದ್ದಾನೆ. ನಾನು ಎಷ್ಟೇ ಗಲಾಟೆ ಮಾಡಿದ್ರು, ನಾನು ಎಷ್ಟೇ ಜಗಳ ಮಾಡಿದ್ರು ನನ್ನನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ನನ್ನ ಜೊತೆ ಇದ್ದಾನೆ. ನನ್ನ ಕಷ್ಟಕ್ಕಾಗಲಿ ನನ್ನ ಸುಖಕ್ಕಾಗಲಿ ಎಲ್ಲದಕ್ಕೂ ಬೇಗ ಸ್ಪಂದಿಸ್ತಾನೆ. ಇಂಥ ಒಳ್ಳೆ ಗಂಡ ಸಿಗೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ಬೋದು. ನನಗೆ ಏಳೇಳು ಜನ್ಮಕ್ಕೂ ಇಂಥ ಗಂಡ ಸಿಗಲಿ ಅಂತಲೇ ನಾನು ಬೇಡ್ಕೊತೀನಿ. ಕಾಮಿಡಿ ಏನಂತಂದರೆ, ನಾವು ಡೈಲಿ ಜಗಳ ಆಡ್ತೀವಿ, ಒಂದು ದಿನ ಜಗಳ ಆಡ್ದಿರಂಗಿರಲ್ಲ. ನಮ್ಮ ಮನೇಲಿ ಅವ್ರ ಮನೇಲಿ ಎಲ್ಲ ಏನು ಇವ್ರು ಹಿಂಗೆ ಕಿತ್ತಾಡ್ತಾರೆ ಅಂದ್ಕೊತಾರೆ. ಬಟ್ ನಾವು ಅಷ್ಟು ಕಿತ್ತಾಡಿದ್ರೂ ನಾವು ಅಷ್ಟೇ ಅನ್ಯೋನ್ಯವಾಗಿದ್ದೀವಿ. ನಮಗೆ ಅನಿಸುತ್ತೆ ಯಾಕೆ ಇವತ್ತು ನಾವು ಜಗಳನೇ ಆಡಿಲ್ಲ ಅನಿಸುತ್ತೆ. ನಮಗೆ ಒಂದೊಂದು ಸಲ ನಗು ಬರ್ತಾ ಇರುತ್ತೆ ನಾವು ಜಗಳ ಆಡೋದು ನೋಡಿ. ನಮ್ಮಣ್ಣ ಮುಂಚೆನೇ ಹೇಳಿದ, ತಾಳಿ ಕಟ್ಟಬೇಕಾದ್ರೆ ನಿನ್ನ ಕಣ್ಣಲ್ಲಿ ನೀರು ಬರಬಾರ್ದು ಅಂತ. ನನಗೆ ಎಷ್ಟು ಅಳು ಬಂದ್ರೂ ಒಳಗಡೆನೇ ಕಂಟ್ರೋಲ್ ಮಾಡಿಕೊಂಡು ಸ್ಮೈಲ್ ಮಾಡ್ತಾಯಿದ್ದೆ. ತಾಳಿ ಕಟ್ಟಬೇಕಾದ್ರೆ ನಮ್ಮ ಮನೆಯವರು ನನ್ನನ್ನೇ ನೋಡಬೇಕು ನೀನು ಅಂತ ಮುಂಚೆನೇ ಹೇಳಿದರು. ಸೊ ನಾನು ನಮ್ಮ ಮನೆಯವರು ತಾಳಿ ಕಟ್ಟಬೇಕಾದ್ರೆ ನಾನು ಅವ್ರನ್ನೇ ನೋಡ್ತಾಯಿದ್ದೆ. ಎಲ್ಲರೂ ಅದನ್ನೇ ಕೇಳ್ತಾಯಿದ್ರು, ಯಾಕೆ ನೀನು ಹಂಗೆ ನೋಡ್ತಾಯಿದ್ದೆ, ಏನಕ್ಕೆ ಅಂತ. ಬಟ್ ಅದು ನಮ್ಮ ಮನೆಯವ್ರು ಮುಂಚೆನೇ ಹೇಳಿದರು, ನೀನು ನನ್ನನ್ನೇ ನೋಡ್ತಾ ಇರಬೇಕು, ನೀನು ನನಗೆ ತಾಳಿ ಕಟ್ಟಬೇಕಾದ್ರೆ ಅಂತ.
ಇದು ನನ್ನ ಲೈಫಲ್ಲಿ ಬೆಸ್ಟ್ ಮೂಮೆಂಟ್ ಆಗಿರುತ್ತೆ ಆ್ಯಂಡ್ ಮೆಮೊರಿ ಕೂಡ. ಈ ಹೆಣ್ಮಕ್ಳಿಗೆ ತಾಳಿ ಬಿದ್ದಿದ ತಕ್ಷಣ ತನ್ನ ಮನೆ ಆಡಿದ್ದು ಬೆಳೆದಿದ್ದ ಮನೆ ತವ್ರ ಮನೆ ಆಗೋಗ್ಬಿಡುತ್ತೆ. ಯಾರ್ದೋ ಮನೆ ಗಂಡನ ಮನೆ ಆಗೋಗ್ಬಿಡುತ್ತೆ. ಅವ್ರ ಮನೆಯವರೆಲ್ಲ ನಮ್ಮ ಮನೆ ಸಂಬಂಧಿಕರಾಗಿ ಹೋಗ್ತಾರೆ, ನಮ್ಮ ಮನೆಯವರೆಲ್ಲ ನಮಗೆ ನೆಂಟರಾಗಿ ಹೋಗ್ಬಿಡುತ್ತೆ. ಯಾಕೆ ಈ ಥರ ಅಂತ ಪ್ರಶ್ನೆ ನನಗೆ ತುಂಬ ಸಲ ಕಾಡುತ್ತೆ. ಕಾಡ್ದಾಗೆಲ್ಲ ಬೇಜಾರೂ ಆಗುತ್ತೆ. ಅಮ್ಮನ ಮನೆಗೆ ಹೋಗಬೇಕು ಅಂದಾಗ ಇವ್ರನ್ನೆಲ್ಲ ಪರ್ಮಿಷನ್ ಕೇಳ್ಕೊಂಡು ಹೋಗ್ಬೇಕಾಗತ್ತೆ. ಕೊನೆಗೆ ಅವಳ ಮನೆ ಅವಳ ಮನೆಯೇ ಆಗಿರಲ್ಲ, ನೆಂಟರು ಮನೆ ಆಗಿರುತ್ತೆ. ನಂತರನೇ ನಿಮಗೂ ಈ ಥರ ಪ್ರಶ್ನೆಗಳು ಕಾಡಿದೆಯಾ? ಕಾಡಿದರೆ ನನಗೆ ಮೆಸೇಜ್ ಮಾಡಿ ಹೇಳಿ. ತಾಳಿ ಕಟ್ಟಿದ್ದೆಲ್ಲ ಆಯಿತು, ಇವಾಗ ಧಾರೆ ಎರಿತಾ ಇದ್ದಾರೆ. ಎಷ್ಟೊಂದು ಫೋಟೋಸ್ ಇತ್ತು, ಎಲ್ಲ ಡಿಲೀಟ್ ಆಗೋಗಿದೆ. ನನ್ನ ಹತ್ರ ಯಾವುದಿದೆ ಅದನ್ನು ಮಾತ್ರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆಮೇಲೆ ಸಪ್ತಪದಿ ತುಳಿಸಿದ್ರು. ಈ ಪೂಜಾರಿಯವರು ಒಂದೊಂದು ಸಪ್ತಪದಿ ತುಳಿತಾ ಇರ್ಬೇಕಾದ್ರೂ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಅಂದರೆ ನನಗಂತೂ ತುಂಬ ಖುಷಿ ಆಯಿತು ಅವ್ರು ಹೇಳ್ತಾ ಇರೋದು. ಗಂಡ ಹೆಂಡ್ತಿನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು, ಹೆಂಡ್ತಿ ತನ್ನ ಗಂಡನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಅನ್ನೋದನ್ನು ಅವ್ರ ರೀತೀಲಿ ನಮಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಕೇಳೋದಕ್ಕೆ ಅಂತೂ ತುಂಬ ಖುಷಿ ಆಗ್ತಾಯಿತ್ತು. ಸಪ್ತಪದಿ ತುಳಿದ ಮೇಲೆ ನೆಕ್ಸ್ಟು ಅರುಂಧತಿ ನಕ್ಷತ್ರ ತೋರ್ಸೋಕೆ ಕರ್ಕೊಂಡು ಹೋಗ್ತಾರೆ. ನಾವು ಮದುವೆ ಆದಮೇಲೆ ಫಸ್ಟು ಸುಳ್ಳು ಹೇಳೋದು ಇಲ್ಲೇ ಅನಿಸುತ್ತೆ. ಪೂಜಾರಿ ಅಂತೂ ತುಂಬ ಕಾಮಿಡಿ ಮಾಡ್ತಾಯಿದ್ರು. ನಮಗಂತೂ ನಗು ತಡೆಯೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಕಾಮಿಡಿ ಮಾಡ್ತಾಯಿದ್ರು. ಅರುಂಧತಿ ನಕ್ಷತ್ರ ಎಲ್ಲ ತೋರಿಸ್ಕೊಂಬಂದಮೇಲೆ ಏನೋ ಆಟ ಆಡಿಸ್ತಾಯಿದ್ರು. ಬಕೆಟ್ ಒಳಗಡೆ ಕಾ ಇದು ಉಂಗುರನೂ ಮತ್ತು ನಿಂಬೆಹಣ್ಣು ಹಾಕ್ಬಿಟ್ಟು. ನನಗೆ ಒಂದು ಉಂಗುರನೂ ಸಿಗಲಿಲ್ಲ, ಎಲ್ಲ ನಮ್ಮ ಮನೆಯವ್ರಿಗೆ ಸಿಗ್ತಾಯಿತ್ತು, ನನಗೆ ಬರೀ ನಿಂಬೆಹಣ್ಣು ಸಿಗ್ತಾಯಿತ್ತು. ಈ ಆಟ ಆಡ್ಸೋದು ವೀಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ ನೋಡಿ.
Come on, Lavi. ಹೋಗ್ಲಿ ಹೋಗ್ಲಿ ಬಿಟ್ ಹೋಗ್ಲಿ ಬಿಟ್ಬಿಡಿ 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 ಬಿಟ್ಬಿಡಿ. Come on, Lavi, come on.
ಆಟ ಎಲ್ಲ ಆಡಿಸಿದ್ಮೇಲೆ ನಾವು ಕೈಯಲ್ಲಿ ಕಟ್ಟಿದ್ದಿದ್ದ ಕಂಕಣನ ಬಿಚ್ಚಿಸ್ತಾರೆ, ಅದಕ್ಕೆ ಪೂಜೆ ಮಾಡಿಸ್ತಾಯಿದ್ರು. ಇದೆಲ್ಲ ಪೂಜೆ ಎಲ್ಲ ಆದಮೇಲೆ ನಾವು ಊಟಕ್ಕೆ ಹೋದ್ವಿ ಎಲ್ಲರೂ. ಇನ್ನು ನಾರ್ಮಲು ಊಟ ಮಾಡ್ಬೇಕಾದ್ರೆ ಫೋಸ್ ಕೊಡೋದು, ಊಟ ತಿನ್ನಿಸೋದು ಅದೆಲ್ಲ ಆದಮೇಲೆ ಊಟ ಎಲ್ಲ ಮಾಡ್ಕೊಂಬಂದಮೇಲೆ ಒಂದು ಸ್ವಲ್ಪ ಫೋಟೋಶೂಟ್ನ ಮಾಡ್ಕೊಂಡ್ವಿ. ನಮ್ಮದು ನನಗೆ ರಿಸೆಪ್ಷನ್ಗಿಂತ ಮುಹೂರ್ತದಲ್ಲಿ ಫೋಟೋಶೂಟ್ ಮಾಡಿಸ್ಕೊಂಡಿದ್ದೆ ನನಗೆ ತುಂಬ ಖುಷಿ ಆಯಿತು. ಎಲ್ಲ ವೆರೈಟಿ ವೆರೈಟಿಯಾಗಿ ನಾವು ಫೋಟೋ ಮಾಡಿಸ್ಕೊಂಡ್ವಿ. ನನಗೆ ರಿಸೆಪ್ಷನಲ್ಲಿ ಫೋಟೋಶೂಟ್ ಮಾಡಿಸ್ಕೊಳ್ಳೋಕ್ಕಿಂತ ಮುಹೂರ್ತದಲ್ಲಿ ಫೋಟೋಶೂಟ್ ಮಾಡಿಸ್ಕೊಂಡಿದ್ದೆ ತುಂಬ ಇಷ್ಟ ಆಯಿತು. ತಿರ್ಗಾ ಎಲ್ಲ ಫೋಟೋಶೂಟೆಲ್ಲ ಆದಮೇಲೆ ನಾವು ತಿರ್ಗಾ ಹಸ್ಬೆಂಡ್ ಮನೆಗೆ ಹೋಗಬೇಕಾಗಿತ್ತು. ಅದಕ್ಕೆ ರಾಹುಕಾಲ ಆಗೋಗಿ ಬಂದ್ಬಿಡುತ್ತೆ, ಬೇಗ ಹೋಗಬೇಕು ಅಂತ ಅಲ್ಲೇ ಅರ್ಜೆಂಟ್ ಮಾಡಿ ಹಸ್ಬೆಂಡ್ ಮನೆಗೆ ಹೋದ್ವಿ.
అదేమో చెప్పండి మాట్లాడు.
ಏನೇನು ಇಕ್ಕಿದ್ಯಾ?
నాకు చేపించిండ్రు కదా అట్లా చెప్పండి.
ಏನಿಲ್ಲ, ಅಕ್ಕಿ ಅಕ್ಕಿನಲ್ಲಿ.
ಅಲ್ಲ ಅಲ್ಲ, ಅದು ಗೊತ್ತು.
ఏ మీ ఇంట్లో చేపించింది లేదా అమ్మ ఉండే ఇంట్లో అప్పుడు నాకు అదే మా బ్యాగ్ ముట్టిస్త్రీ.
ಒಂದೊಂದು ಪಾತ್ರೆನಲ್ಲಿ ಇರು, ಆಮೇಲೆ ಹಚ್ಚೋಣ, ಮಾತಾಡ್ಬಿಡ್ತೀಯಾ?
ನೀವು ಹೊರಟ್ಮೇಲೆ
మా ಮಾತಾಡ್ಬಿಡ್ರಿ ಆಮೇಲೆ.
ಅಲ್ಲ, ಮಾತಾಡ್ಬಿಡ್ತೀಯಾ? ಆಮೇಲೆ ಹಚ್ತೀನಿ.
ఒక నిమిషం ఉంటున్నా. ఎత్తుకోపో.
ಅರಿ ಕಡ್ಡಿ ಹಚ್ಚು.
ತಟ್ಟೆ ಫ್ಲಾಟ್ ಇರುತ್ತೆ ತಾನೆ, ಅದು ಇದಾಗುತ್ತೆ ಅಂತ.
ಹ್ಮ್, ಹಳ್ಳ ಇದ್ರೆ ತಾನೇ ನೀರು ನಿಲ್ಲೋದು.
ಆಡೇನಿಲ್ವಾ ಆಂಟಿ?
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಾನು ಹಾಡಾಡಿದ್ರೆ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸರಿ.
ಲಾವು ಬಾರಮ್ಮ.
ಗಾಳಿ ಹೆಂಗೈತೆ?
ಗಾಳಿಗೆ ಆಯ್ತಲ್ಲ ಬಿಡ್ರಿ.
ಗಾಳಿ ಗಾಳಿಗೆ ಹಂಗೆ ಆಗೋದು ಬಿಡು.
ಆಯ್ತಲ್ಲ ಬಿಡ್ರಿ.
ಸಾಕು ಬಿಡಿ, ಒಟ್ಟಿಗೆ.
ಆಯ್ತಲ್ಲ ಬಿಡ್ರಿ, ಇವಾಗ ಬಟ್ಟೆ ಇಕ್ಕದು ಅಷ್ಟೇ ತಾನೆ.
ಕಾಣಿಕೆ ಹಾಕಂಗಿಲ್ಲ.
ಅದು ಹಾಕ್ಬಿಟ್ಟು ಬಂದ್ಮೇಲಲ್ವ ಕಾಣಿಕೆ ಹಾಕೋದು? ಇದು ಚೆಲ್ಬಿಟ್ಟು ಬಂದ್ಮೇಲೆ.
ಅವ್ನು ಲೋಹಿತ್ ಬಂದಿಲ್ಲ ಕಣ.
ಲೇ, ಮಳೆ ಐತೆ ಇರೋ, ಬರ್ತಾನೆ. ಏನು ಅರ್ಜೆಂಟ್ ನಿನ್ಗೆ ಅಲ್ಲಿಗ?
ಕಾಣಿಕೆ ಹಾಕಕ್ಕ ನನ್ನ ಪರ್ಸ್ ಏನು ಇಟ್ಕೊಂಡಿಲ್ಲ ಜೋಬ್.
ಹಾ? ಏನು ಬೇಕು?
ಇವಾಗೆಲ್ಲ ಹಾಕು. ಹೋಗು, ನೀನೇ ಹೋಗ್ಬೋ.
ಎಷ್ಟೋ ಒಂದು ಹತ್ತು ರೂಪಾಯಿ
ತಗೋ.
ನೀನು ಹಾಕ್ಬಿಡ್ಬೇಕು.
ತಗೋ.
ನಾನೇ ಹಾಕ್ಬಿಡ್ತೀನಿ.
ಹ್ಞೂ, ಕೊಡು.
ಇದು ಹೋಗ್ಬೇಡ.
ಇಲ್ಲಿ ಎಲ್ಲ ಪರ್ಸ್ ಎಲ್ಲ.
ಆಯ್ತು ಆಯ್ತು.
ನನ್ನ ಹತ್ರ ಇರೋ ವೀಡಿಯೋಸ್ ಆ್ಯಂಡ್ ಫೋಟೋಸ್ ಎಲ್ಲ ನಾನು ಅಪ್ಲೋಡ್ ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋ ನಾನು ಹಸ್ಬೆಂಡ್ ಮನೆಯಿಂದ ನಮ್ಮ ಮನೆಗೆ ಹೋಗ್ಬೇಕಾದ್ರೆ ಅಲ್ಲಿ ಓಕ್ಲಿ ಆಟ ಆಡಿಸ್ತಾರೆ, ಆ ವಿಡಿಯೋ ಇದೆ, ನಾನು ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ಲಾಂಗ್ ಆಗುತ್ತೆ ಅಂತ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಮಿಸ್ ಮಾಡ್ದಿರ ನೋಡಿ, ಫುಲ್ ಕಾಮಿಡಿ ಇದೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ, ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆಯೇ ನಮ್ಮ ಆ್ಯನಿವರ್ಸರಿಗೆ ವಿಶ್ ಮಾಡಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching. ಹಾಗೆ ನೆಕ್ಸ್ಟ್ ವೀಡಿಯೋ ಬರೋದನ್ನ ಮಿಸ್ ಮಾಡಬೇಡಿ, ಆ ವಿಡಿಯೋ ನೋಡಿ, ಫುಲ್ ಕಾಮಿಡಿ ಇದೆ.